ಏ ಮಾವ, ನಾಯಿ ಬಂತ, ನಾಯಿ ಬಂತ ಮಾವ, ಹೊಡಿ ಹೊಡಿ ಅದನ್ನ, ಹಚ್ಚ ಹಚ್ಚ ಹಚ್ಚ, ಹೊಡಿಯೋ ಮಾವ, ನಾಯಿ ಹೊಡಿ.
ಅಯ್ಯಯ್ಯ, ನನ್ನ ಸೊಂಟ ಹೋತಯಪ್ಪ, ನನ್ನ ಸೊಂಟ ಹೋತು. ಏ ದೊಡ್ಡ ಆನಿ ಮರಿಯಾಗಿಯಲ್ಲೋ ಬಾವ, ಎರಡು ಮ್ಯಾಲ ಎದ್ದಳು.
ಸಾರಿ ಸಾರಿ ಬಾವ, I am sorry. ಅಯ್ಯೋ ನೋಡ್ಲಿ. ಏ ಮಾವ, ಏನಾರ ಆಗ್ವಲ್ದು, ಮನಿಗ್ ಹೋಗೋಣ ಬಾ. ನಾ ಬುದ್ಧಿ ಹೇಳ್ತೇನ್ ಬಾ ನಮ್ ತಂಗಿಗೆ. ಆಕಿಗೆ ಹೆಂಗ್ ಬುದ್ಧಿ ಹೇಳ್ಬೇಕಲ್ಲ ಹಂಗ್ ಬುದ್ಧಿ ಹೇಳ್ತೇನಂತ ನಾನು. ನೀ ಬೇಜಾರ್ ಮಾಡ್ಕೋಬೇಡ ಮಾವ, ಬಾ ಮನಿಗ್ ಹೋಗೋಣ ಬಾ.
ಏ ಬಾವ, ನೀ ಹೇಳಾಕತ್ತಿ ಅಂತ ಬರ್ತೇನೆ ನಾನು. ನೀನು ಭಾಳ ಕರ್ಯಾಕತ್ತಿಯಲ್ಲ, ಅದಕ್ಕೆ ಬರ್ತೇನೆ. ಇಲ್ಲ ಅಂದ್ರ ಮನೆಗೆ ಹೊಕ್ಕಿದ್ದಿಲ್ಲ ನಾನು, ಎಲ್ಲಾರು ಹೋಗ್ಬಿಡ್ತಿದ್ನಿ. ಅಷ್ಟು ಕಾಟ ಕೊಡ್ತಾಳ ನಿಮ್ಮ ತಂಗಿ.
ಏ ಮಾವ, ನಾಯಿ
ಎಲ್ಲೈತೋ ಎಲ್ಲೈತೋ ನಾಯಿ?
ಅಯ್ಯಯ್ಯ, ನನ್ನ ಸೊಂಟ. ಏ ಬಾವ, ಎದ್ದಳ ಮ್ಯಾಲ, ಮ್ಯಾಲ ಬಿದ್ದಿಲ್ಲ, ಹೇಳೋ ಬಾವ ಮ್ಯಾಲ.
ಏ ಸಾರಿ ಸಾರಿ ಬಾವ, ನಿನ್ ಮ್ಯಾಲ ಬಿದ್ನೇನ ನಾನು? ಅದಕ್ಕೆ ಅನ್ನಕುಂತೇನೆ ನಾನು, ಇಷ್ಟು ಮೆತ್ತಗ ಯಾಕೈತಿನೆಲ್ಲ ಅಂತೇಳಿ. ಏ ಸಾರಿ ಸಾರಿ ಬಾವ, ತಪ್ಪು ತಿಳ್ಕೊಬೇಡ, ಹೇಳ್ತೇನೆ ತಡಿಯ. ಏ ಬಾವ, I am extremely sorry. ನಂಗೆ ಗೊತ್ತಿದ್ದಿದ್ದಿಲ್ಲ ನೀ ಕೆಳಗದಿ ಅಂತೇಳಿ, ಹಂಗ ಬಿದ್ದು ಬಿಟ್ಟೆ. ತಪ್ಪು ತಿಳ್ಕೊಬೇಡ ಮಾವ. ಹೇಳು ಹೇಳು ಮ್ಯಾಲ ಹೇಳು.
ಏ ಏ, ನೋ ಪ್ರಾಬ್ಲಮ್, ನೋ ನೋ, ನಡಿತೈತಿ ಬಾವ ಮಾವ, ನಡಿತೈತಿ. ಹಂಗ ಇರುದ ಜೀವನ ಅಂದ ಮ್ಯಾಲ ಬೀಳುದು ಏಳುದು, ಬೀಳ್ತಾ ಇರ್ಬೇಕು ಏಳ್ತಾ ಇರ್ಬೇಕು.
ಹಗ್ಗ ನಿನ್ನ ತಗೋಕತಿ. ಅಲ್ಲ, ತಾರಕ ಗಂಡಗ್ ಬುದ್ಧಿ ಹೇಳ ಅಂತೇಳಿ ಅಣ್ಣನ್ ಕರ್ಸಾಳು, ಅಣ್ಣಗ ಬುದ್ಧಿ ಹೇಳಿರ್ ಸೈ ಇಲ್ಲಿ. ಇಬ್ರು ಕೂಡಿ ಕುಡಿದು ಬಿದ್ದು ಉಳ್ಳಾಡಕತ್ತಾರ ನೋಡು ಒಂದಳತಿ.
ಏ ಬಾವ, ಮರ್ತ ಬಿಟ್ಟಿವಿ ನಾವು. ಅಲ್ಲ ಮಾವ, ಮರ್ತ ಬಿಟ್ಟಿವಿ ನಾವು. ನಾವು ಬೀಳಕ್ ಕಾರಣ ಏನು? ಆ ನಾಯಿ ಯಾರ ಬೇಕಂತ ಬಿಟ್ಟಾರ ಅದನ್ನ ನಾಯಿನ. ಏ ನಾಯಿ, ಎಲ್ಲಿ ಹೋದಿ, ಎಲ್ಲಿ ಹೋದಿ ನೀನ? ನಮ್ಮ ಮಾವನ ಕಡಿಯಾಕ ಬರ್ತೀಯ? ಯಾರವ್ರು ನಿನ್ನ ಕಳಿಸ್ತಾರ? ನಮ್ಮ ಮಾವನ ಕಡಿ ಅಂತ ಕಳಿಸ್ತಾರ ಯಾರ? ಬಂದರ ಬಾ ನೀ ಎದುರಿಗೆ ಬಾ, ಬಂದರ ಬಾ ನೀ ಎದುರಿಗೆ ಐತಿ ನಿನ್ನ. ನನ್ನ ದಾಟಿ ನಮ್ಮ ಮಾವನಂತಕ್ ಹೋಗ್ಬೇಕು. ನಾ ಅದನ್ನಿಲ್ಲಿ ಕಾವಲ ನಮ್ಮ ಮಾವಗ. ಆ ಒಂದ್ ಚೂರು ನೋವಾಗಕ್ ಬಿಡುದಿಲ್ಲ. ಬಂದರ ಬಾ ನೀ ಮುಂದ. ಕಡಿತೀಯ? ಆ ಕಡಿಯಾಕ ಬರ್ತೀಯ? ಎಲ್ಲಿ ಹೋದೆ ಏ ನಾಯ? ಬಾ ಬಾ, ಬಾವ್ ಬಾವ್ ಅಂತ ಬೊಗಳತೀಯ? ಬಾವ್ ಬಾವ್ ಅಂತ ನಮ್ಮ ಮಾವನ ಮುಂದೆ ಏನಾರ ಬೊಗಳಿದಿ ಮತ್ತೆ ನಿನ್ನ ಧ್ವನಿನ ಹೋಗುವಂಗ್ ಮಾಡ್ತೇನೆ. ಬಾ, ಎಲ್ಲದಿ ಬಾ ನಾಯೇ. ಏ ಮಾವ, ನಾಯಿ ಬಂತ, ನಾಯಿ ಬಂತ ಮಾವ, ಹೊಡಿ ಹೊಡಿ ಅದನ್ನ, ಹಚ್ಚ ಹಚ್ಚ ಹಚ್ಚ, ಹೊಡಿಯೋ ಮಾವ, ನಾಯಿ ಹೊಡಿ.
ಅಯ್ಯಯ್ಯ, ನನ್ನ ಸೊಂಟ ಹೋತಯಪ್ಪ, ನನ್ನ ಸೊಂಟ ಹೋತು. ಏ ದೊಡ್ಡ ಆನಿ ಮರಿಯಾಗಿಯಲ್ಲೋ ಬಾವ, ಎರಡು ಮ್ಯಾಲ ಎದ್ದಳು.
ಸಾರಿ ಸಾರಿ ಬಾವ, I am sorry. ಅಯ್ಯೋ ನೋಡ್ಲಿಲ್ಲ ಬಾವ, ಹಂಗ ಹತ್ತಿ ಬಂದ್ಬಿಟ್ಟೆ. ಅದು ನಾಯಿ ಬಂತಲ್ಲ ಅದಕ್ಕ. ಆ ನಾಯಿ ನೋಡೋ ಮಾವ, ನನ್ನ ಕಡೆ ಯಾಕೆ ಬರಾಕತ್ತದು? ಯಾರ ಸುಪಾರಿ ಕೊಟ್ಟಾರ ಅದಕ್ ನನ್ನ ಕಡಿ ಅಂತೇಳಿ ಅದಕ್ಕ ಬರಾಕ್ ಕುಂತದು. ಏ ಬಾವ, ನಿಮ್ಮೂರಾಗ ನನಗಾಗ್ಲಾರ ಯಾರ ಅದಾರು, ಅವ್ರ ಸುಪಾರಿ ಕೊಟ್ರ ಅದಕ್ಕ.
ಮೊದ್ಲು ಹೇಳೋ ಮ್ಯಾಲ ಆನಿ ಮರಿ ಅಂತವನ, ಎದ್ದು ನಿಂತು ಮಾತಾಡು. ಅಯ್ಯೋ ಹೋತ್ರೆ, ನಾ ನಡಕ್ ಸಿಕ್ಕೊಂಡು ಒದ್ದಾಡಕೋತಾನ ಇಲ್ಲಿ ಕೆಳಗ. ಇವ ನೋಡ್ರ ಮ್ಯಾಲ ಬಿದ್ದು ಮಾತಾಡ್ತಾನ. ಹೇಳೋ ಆನಿ ಮರಿ ಅಂತವನ.
ತಡಿ ತಡಿ ಬಾವ, ಹೇಳಾಕ್ ಕುಂತೆ ತಡಿ, ಹೇಳಾಕ್ ಬರ್ವಲ್ದು. ಎದ್ದೆ ಎದ್ದೆ ಎದ್ದೆ.
ಹ್ಞೂ ಬಾವಾ, ಹ್ಞೂ.
ಯಾಕೋ ಬಾಬಾ, ಏನಾತು? ಎದಕ್ ಅಳಾಕತ್ತಿ?
ಹ್ಞೂ ಮಾವ, ಅದೇನಂದ್ರ ನನಗ ಕುಡಿದ್ ಗುಟ್ಲೆ ನನಗ ನೆನಪಾಗಿ ಬಿಡ್ತಾಳು ಮಾವ.
ಛೇ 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 ಛೇ, ನೀನೊಬ್ಬವ ಕುಡದಿಂದ ಯಾರ ಹೆಂಡತಿ ಮಕ್ಕಳು ನೆನಪು ಮಾಡ್ಕೋತಾರನ? ಅವ್ರನ್ನ ಮರಿಲಂತ ಕುಡಿದು ಬಾವ. ನೀ ನೋಡ್ರ ಅವ್ರ ನೆನಪಕ್ಕಾರ ಅಂತ ಅಳ್ತೀಯಲ್ಲ.
ಹ್ಞೂ, ಹೆಂಡತಿ ಮಕ್ಕಳು ಅಲ್ಲೋ ಬಾವ.
ಹೆಂಡತಿ ಮಕ್ಕಳು ಅಲ್ಲ, ಮತ್ಯಾರು ಬಾವ?
ಹ್ಞೂ, ಕುಂದ್ರ ಮಾವ, ಕುಂದ್ರುನ್ ಬಾ ಕೆಳಗ. ನನಗ ಕಾಲ್ ನೋಸಾ ಕುಂತವು. ಕುಂತ ಎಲ್ಲ ಡೀಟೇಲ್ ಆಗಿ ಹೇಳ್ತೇನಂತ. ಕುಂದ್ರ ಒಂದಿಟ ಕುಂದ್ರ, ಕೆಳಗ್ ಕುಂದ್ರ.
ಹೇಳೋ ಬಾವ, ಹೇಳು, ಯಾರ್ ನೆನಪಕ್ಕಾರು?
ನೆನಪಕ್ಕಳು ಮಾವ, ನೆನಪಕ್ಕಳು. ನನ್ನ ಹಳೇ ಹುಡುಗಿ ನೆನಪಕ್ಕಳು.
ಇವ್ವ, ನಿಂತ ನಿಂತ ನಾನು ಕಾಲು ನೋಸಾಕತ್ತವು, ಅವರು ಕಾಲು ನೋಸಾಕಂತಾರ ಅಂತೇಳಿ ಕುಂತ ಬಿಟ್ಟಾರು. ನಾನು ಕುಂತ ಬಿಡ್ತೇನೆ ತಡಿ. ಅಲ್ಲ, ಪಾರಕ್ಕನ ಹೋಗಿ ಕರ್ಕೊಂಬರ್ಲೇನ? ಕರ್ಕೊಂಬರ್ಬೇಕು, ಆದ್ರೆ ಈಗ ಬ್ಯಾಡ ತಡಿ. ಇನ್ನ ಏನೋ ಹೇಳಾಕತ್ತಾನ ಅವ್ರಣ್ಣ. ಅವ್ರ ಅಣ್ಣನ್ ತಟ್ಟ ಕೇಳಿ ಆಮೇಲೆ ಕರ್ಕೊಂಬರ್ತಾನೆ. ಅಲ್ಲಿ ಮಠ ಇಲ್ಲೇ ಮರಿಗೆ ಕುಂದಿರ್ತನ್ ತಡಿ, ಕೇಳ್ತಾನಂತ, ಕುತ್ಕೊಂಡ ಕೇಳ್ತಾನಂತ.
ಮಾವ, ಆಕೆ ಹೆಸರು ಪ್ರೇಮ ಅಂತೇಳಿ. ನಾನಂದ್ರ ಆಕಿಗೆ ಬಾಳ ಇಷ್ಟ ಇತ್ತು. ಆಕಿ ಅಂದ್ರ ನನಗೂ ಬಾಳ ಇಷ್ಟ ಇತ್ತು.
ಹ್ಮ್, ಆಮೇಲೆ ಬಾವ ಮತ್ತೇನಾತು?
ಮಾವ, ಏನ್ ಗೊತ್ತನ, ಆಕೆ ಅಂದ್ರ ನನಗ ಪಂಚ ಪ್ರಾಣ. ನಾನು ಆಕಿಗೆ ಅಂದ್ರ ಪಂಚ ಪ್ರಾಣನ, ಬಾಳ ಜೀವ ಇದ್ಲು. ಆಕಿ ಭೇಟಿ ಆದಾಗೆಲ್ಲ ನಾನು ಹಾಡ್ ಹಾಡ್ತಿದ್ನಿ ಗೊತ್ತನ?
ಯಾವ ಹಾಡು ಬಾವ?
ಪ್ರೇಮ ಚಂದ್ರಮ ಕೈಗೆ ಸಿಗುವನಿ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಮನಸಾರೆ ಮೆಚ್ಚಿಕೊಳ್ಳುವೆ, ಹೃದಯಾನ ಬಿಚ್ಚಿಕೊಡುವೆ, ಈ ಭೂಮಿ ಇರುವರೆಗೂ ನಾ ಪ್ರೇಮಿಯಾಗಿರುವೆ. ಪ್ರೇಮ ಚಂದ್ರಮ ಕೈಗೆ ಸಿಗುವುದೇ ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ಹೇಳೆ ತಂಗಾಳಿ, ನೀ ಹೇಳೆ ತಂಗಾಳಿ, ತಂಗಾಳಿ ತಂಗಾಳಿ, ನೀ ಹೇಳೆ ತಂಗಾಳಿ.
ಏ ಏ ಏ ಬಾವ, ಸಾಕ್ ಸಾಕು. ತಂಗಾಳಿ ಹೇಳಂದ್ರ ಏನ್ ಹೇಳ್ಬೇಕದು? ಆ ತಂಗಾಳಿ ಬಿಡು, ನಿನ್ನ ಬಾಳ್ನ್ಯಾಗ ಬಿರುಗಾಳಿ ಯಾಕೆ ಬಂತು? ಆ ಪ್ರೇಮ ಯಾಕೆ ಬಿಟ್ಟು ಹೋದ್ಲು? ಅದನ್ನ ಹೇಳ ಬಾ ಇಲ್ಲಿ. ಬಾಬಾ, ಕುಂದ್ರ ಬಾ.
ಹ್ಞೂ, ಏನ್ ಕೇಳ್ತೀಯ ಮಾವ, ಬಿರುಗಾಳಿ ಬಂದಂಗ್ ಬಂದ್ ಬಿಡ್ತು.
ಅಳ್ಬೇಡ ಅಳ್ಬೇಡ ಬಾವ, ನೀ ಅಳ್ಬೇಡ, ಏನಾತನ್ನೋದು ಹೇಳು.
ನಾ ಅಳುದಿಲ್ಲ ಮಾವ, ನಾ ಅಳುದಿಲ್ಲ. ನೀ ಹೇಳಾಕತ್ತಿಯಲ್ಲ, ನಾ ಅಳುದಿಲ್ಲ, ಅಳುದಿಲ್ಲ, ಹೇಳ್ತೇನೆ ಕೇಳು. ಅದೇನಾತಂದ್ರ ನಾವಿಬ್ರು ಬಾಳ ಪಿರುತಿ ಮಾಡಿದ್ವ್ಯಾ ಮಾವ, ಮಾಡಿದ್ವಿ. ಮದ್ವೆ ಆಗ್ಬೇಕಂತನೂ ಮಾಡಿದ್ವಿ. ಆಕಿ ನನಗ ಪ್ರೀತಿಯಿಂದ ವಿಷ್ಣು ಅಂತ ಕರಿತಿದ್ಲು.
ಆ ವಿಷ್ಣುನ? ನಿನ್ ಹೆಸರು ಪರಮೇಶ ಅಲ್ಲನ ಬಾವ?
ಹ್ಞೂ, ನನ್ನ ಹೆಸರು ಪರಮೇಶ ಅಂತಾನ. ಆದ್ರೆ ಆಕಿ ಹೆಸರು ಪ್ರೇಮ ಇತ್ತಲ್ಲ. ಅವಾಗ ವಿಷ್ಣುವರ್ಧನ್ ಸರ್ ಪಿಕ್ಚರ್ ಮಾಡಿದ್ರಲ್ಲ, ಪ್ರೇಮ ಮತ್ತೆ ವಿಷ್ಣುವರ್ಧನ್ ಸರ್ ಅವ್ರಿಬ್ರದ್ದು ಜೋಡಿ ಸೂಪರ್ ಹಿಟ್ ಇದ್ದಿದ್ದಿಲ್ಲ ನಾ ಅವಾಗ. ಅದಕ್ಕ ಆಕಿ ಪ್ರೇಮ, ನಾನ್ ವಿಷ್ಣುವರ್ಧನ್.
ಅಲ್ಲ, ನೀ ಯಾವ ಆಂಗಲ್ದಾಗ ವಿಷ್ಣುವರ್ಧನ್ ಸರ್ ಗತೆ ಕಂಡಿದ್ದಿ ಅವ್ರಿಗೆ? ಹಾ, ನೀ ನೋಡ್ರ ನೀ ಮರಿಯಾಗಿ ದೊಡ್ಡ ಎಮ್ಮೆಯಾಗಿ ನೀನು ತಗೊಂಡು ಹೋಗಿ ವಿಷ್ಣುವರ್ಧನ್ ಸರ್ಗೆ ಹೋಲಿಸಾಳಲ್ಲ, ಕಣ್ಣು ಸರಿ ಇದ್ದುವ ಇಲ್ಲ ಯಾರಿಗ್ ಗೊತ್ತು?
ಏ ಇಲ್ಲೋ ಮಾವ, ಚಲೋ ಇದ್ದುವು ಕಣ್ಣು. ಎಷ್ಟು ಚಂದ ಇದ್ಲಕ್ ಗೊತ್ತನಕಿ. ಅಪ್ಸರೆ ಅಪ್ಸರೆ, ರಂಬೆ ಊರ್ವಶಿ ಮೇನಕೆ ಎಲ್ಲಾರು ಕೂಡಿ ಒಬ್ರ ಆದಂಗು ಅಷ್ಟು ಚಂದ ಇದ್ಲಕಿ. ಸೇಮ್ ಪ್ರೇಮ ಅವ್ರ ಗತಿನ ಇದ್ಲಕಿ, ಭಾರಿ ಚಂದ ಇದ್ಲು ಮಾವ. ನಾನು ಅವಾಗ ಹೆಂಗಿದ್ನಿ ಗೊತ್ತನ? ಹೀರೋ ಹೀರೋ ಇದ್ದಂಗಿದ್ನಿ, ವಿಷ್ಣುವರ್ಧನ್ ಸರ್ ಗತಿನ ಇದ್ನಿ. ಫಸ್ಟ್ ವಿಷ್ಣುವರ್ಧನ್ ಸರ್ ಆದ್ರ ನೆಕ್ಸ್ಟ್ ನಾನು ಹಂಗಿದ್ನಿ ನಾನು ಆಗಿನ ಕಾಲದಾಗ.
ಏನೋಪ್ಪ, ಆದ್ರೂ ಅಂದ್ರು ಅಂದಿರ್ಬೇಕು ವಿಷ್ಣುವರ್ಧನ್ ಸರ್ ಅಂತೇಳಿ. ಹಾ, ವಿಷ್ಣು ಅಂದಿರ್ಬೇಕು. ಯಾಕಂದ್ರ ಪ್ರೀತಿ ಕುರುಡ್ ಅಂತಾರಲ್ಲ, ಹಂಗ ಕಣ್ಣಿಗ್ ಕಂಡಿದ್ದಿಲ್ಲ. ಅರ್ಲಿ ಇರ್ಲಿ ಬಿಡು, ಮುಂದಿಂದ ಹೇಳು, ಮುಂದಿಂದ ಹೇಳು.
ಏನ್ ಹೇಳ ಮಾವ, ಏನ್ ಹೇಳಿ, ಯಾ ಬಾಯ್ಲೆ ಹೇಳಿ ಮುಂದಿದ್ದನ್ನ?
ಏ ಅಳ್ಬೇಡೋ ಬಾವ, ಅಳಕ್ ಹೋಗ್ಬೇಡ, ಹೇಳು ಹೇಳು. ಈಗ ಬಾಯತ್ತಲ್ಲ, ತಿಂತಿಯಲ್ಲ ಗಡದ್ದಾಗೆ ಎಲ್ಲ ಊಟ ಗೀಟ ಮಾಡ್ತೀಯಲ್ಲ, ಅದ ಬಾಯ್ಲೆನ ಹೇಳು, ಏನಾತು ಮುಂದ?
ಏನಾಯ್ತು ಇದೇನಾಯ್ತು ವಿಧಿ ಆಟ ಅನ್ನುವಂಗ ಮುಗೀತು ಮಾವ, ಎಲ್ಲ ಮುಗೀತು, ಎಲ್ಲ ವಿಧಿ ಆಟ.
ಯಾಕೋ ಬಾಬಾ, ಏನಾತು ಏನಾತ ಅನ್ನೋದು ಹೇಳರ ಹೇಳು, ಹೆಂಗ್ ಮುಗೀತದ?
ಹೆಂಗ್ ಮುಗೀತಂದ್ರ, ಅವ್ರ ಅಣ್ಣಿದ್ದ ಮಾವ, ಅವ್ರ ಅಣ್ಣ ನನ್ನ ಪ್ರೇಮ ನನ್ನಿದ್ದ. ಅವಾಗ ನನಗ್ ಕೊಡು ಇಷ್ಟ ಇದ್ದಿದ್ದಿಲ್ಲಕಿನ. ಸುಳ್ಳ ಪಳ್ಳ ಏನೇನ ಹೇಳಿ ಮದ್ವಿ ಕ್ಯಾನ್ಸಲ್ ಮಾಡಿಸಿ ಆಕಿನ ಬ್ಯಾರೆದವ್ರಿಗೆ ಮದ್ವಿ ಮಾಡಿ ಕೊಟ್ಟು ಬಿಟ್ಟ. ನನಗೂ ಏನು ಮಾಡಕ್ ಆಗ್ಲಿಲ್ಲ, ಸುಮ್ಮಾಗ್ಬಿಟ್ಟೆ. ಏನ್ ಮಾಡುದು, ಪ್ರೀತಿ ಮಾಡ್ಬಾರ್ದು ಮಾವ, ಮಾಡಾಕ್ ಹೋಗ್ಬಾರ್ದು ಪ್ರೀತಿನ.
ಅಲ್ಲ, ಪಾರಕ್ಕ ಗೌಡ್ರಿಗೆ ಬುದ್ಧಿ ಹೇಳ ಅಂತ ಹೇಳಿ ಅವ್ರ ಅಣ್ಣನ ಕರೆಸಿದ್ರ ಅವ್ರ ಅಣ್ಣ ನೋಡಿದ್ರ ತನ್ನ ಹಳೆಯ ಲವ್ ಸ್ಟೋರಿ ತಕೊಂಡ್ ಕುಂತಾನ. ಮುಗಿತು ಕತಿ. ಅದೇನ ಅಂತಾರಲ್ಲ, ಮಸಿ ಇಡ್ಲಿಗೆ ಬುದ್ಧಿ ಹೇಳಿತಂತ, ಹಂಗಾತ ಬಾಳೆ. ಅವರಿಗೆ ಬುದ್ಧಿ ಹೇಳಾಕ ಇವ್ರು ಬಂದಾರ, ಇವ್ರ ನೋಡಿ ಹಳೆಯ ಲವ್ ಸ್ಟೋರಿ ತಕೊಂಡ್ ಕುಂತಾರ.
ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು. ಅನಾರ್ಕಲಿ ಓ ಪ್ರೇಮ, I miss you.
ಇಲ್ಲ ಬಾಬಾ ಇಲ್ಲ, ಪ್ರೀತಿ ಮಾಡು ತಪ್ಪಲ್ಲ, ಪ್ರೀತಿ ಮಾಡು ತಪ್ಪೇನಲ್ಲ ಅಂತ ಎಲ್ಲ ಹೇಳ್ತಾರಲ್ಲ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.